ಸಖತ್ ಇಷ್ಟ ಆಯ್ತು. ಆ, ವಿನಯ್ ತುಂಬಾ ಚೆನ್ನಾಗಿ ಕಾಣಿಸ್ತಾನೆ. ಈ ಕೇಳಿಸ್ತದೆ ನಿಮ್ಗೆಲ್ಲ? ಹಾ, ಪಿಕ್ಚರ್ ಸಕ್ಕದಾಗಿದೆ. ನನ್ಗೆ ಆ ವಿನಯ್ನ ಈ ಲುಕ್ಕಲ್ಲಿ ನೋಡ್ಬೇಕಂತ ನನ್ಗಷ್ಟೇ ಅಲ್ಲ, ತುಂಬಾ ಜನಕ್ಕೆ ಆಸೆ ಇತ್ತು. ಅಂಡ್ ಫಿಲಿಮ್ ಅಲ್ಲಿ ಮಾತ್ರ ಸಕ್ಕದಾಗಿ ಕಾಣಿಸ್ತಾನೆ. ಫಿಲಿಮ್ ತುಂಬಾ ಚೆನ್ನಾಗಿ ಬಂದಿದೆ. ವಿನಯ್ ಆಕ್ಷನ್ನು, ಅವ್ನ ಲುಕ್ಕು, ಆ ಅಗ್ರೆಷನ್ನು, ಆ ಕೋಪ ಅಂಡ್ ಫೈಟ್ಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಆರ್ಟಿಸ್ಟ್ ಇವರು ಮಯೂರ್ ಪಟೇಲ್ ಅವರು, ಕಾಜಲ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗಿಂತ ನೀವು ಆಡಿಯನ್ಸ್ ಕೇಳಬೇಕು ಏನ್ ಅನ್ಸ್ತು ಅಂತ. ನನ್ಗಂತೂ ಫಿಲಿಮ್ ತುಂಬಾ ಇಷ್ಟ ಆಯ್ತು. ಪ್ರತಿಯೊಬ್ರು ಸಿನಿಮಾ ಬಂದು ನೋಡಿ.
ಸರ್, ಲುಕ್ ವೈಸ್ ಅಲ್ಲಿ ನೋಡಿದ್ರೆ ಸ್ವಸ್ತಿಕ್ ಏನಾದ್ರು ನೆನಪು ಬರುತ್ತೆ ಸರ್?
ಏ, ತುಂಬಾ ನೆನಪಾಗುತ್ತೆ. ಸಖತ್ತಾಗಿದೆ ಲುಕ್ ಮಾತ್ರ. ನನಗೆ ಲುಕ್ ತುಂಬಾ ಇಷ್ಟ ಆಯ್ತು.
ಸರ್, ಸಾಂಗ್ ಬಗ್ಗೆ ಏನಂತೀರ ನೀವು?
ಸಾಂಗ್ ತುಂಬಾ ಡಿಫ್ರೆಂಟ್, ಕೇಳಿದಿರಲ್ಲ ನಿಮ್ಗೆ?
ಹೌದು ಹೌದು.
ತುಂಬಾ ಹೊಸದಾಗಿದೆ ಸಾಂಗು. ಆ ನೇಟಿವಿಟಿ ಆ ಸಾಂಗ್ ಬಂತಲ್ಲ, ನನಗೆ ತುಂಬಾ ಇಷ್ಟ ಆಯ್ತು song. Thank you, thank you.
ತುಂಬಾ ಅದ್ಭುತ ಆಗಿದೆ.